ಯೋಧರಿಗೆ ABVP ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಫೆಬ್ರವರಿ 14ನ್ನು ಕರಾಳ ದಿನವನ್ನಾಗಿ ಆಚರಿಸುತ್ತೇವೆ. ಆ ದಿನದ ನೆನಪಿಗಾಗಿ ನಾವು ಯೋಧರಿಗೆ ನಮನ ಸಲ್ಲಿಸುತ್ತೇವೆ ಎಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನವರು ತಿಳಿಸಿದರು. shivamogga ನಗರದ ಮಹಾವೀರ ವೃತ್ತದಲ್ಲಿ ಈ ಕಾರ್ಯಕ್ರಮ ನಡೆಯಿತು.
ವಂದೇ ಮಾತರಂ, ಜಿಂದಾಬಾದ್ ಜಿಂದಾಬಾದ್, ABVP ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ABVP ಜಿಂದಾಬಾದ್. बोलो भारत माता की जय, बोलो भारत माता की जय।
माता के जय, वंदे मातरम, वंदे मातरम, मातरम, वंदे मातरम, मातरम मातरम, वंदे मातरम। बोलो भारत माता की जय, जिंदाबाद जिंदाबाद, ABVP जिंदाबाद, जिंदाबाद जिंदाबाद, ABVP जिंदाबाद। बोलो भारत माता की जय, बोलो भारत माता की जय, भारत माता की जय, बोलो भारत माता की जय।
2014 ಫೆಬ್ರವರಿ 2019 ಫೆಬ್ರವರಿ 14ರಂದು ನಮ್ಮ ಭಾರತೀಯ ಯೋಧರ ಒಂದು ಗಾಡಿಯ ಮೇಲೆ ಪಾಕಿಸ್ತಾನ್ ಉಗ್ರರ ದಾಳಿ ಆಗತ್ತೆ. ಅವತ್ತಿನ ದಿನ ಏನು ಮರಣ ಹೊಂದ್ತಾರೆ 40 ಜನ ವೀರ ಯೋಧರು, ಅವರಿಗೆ ನಾವು ಪ್ರತಿ ವರ್ಷ ಸಹ ಆ ದಿನವನ್ನು ಕರಾಳ ದಿನ ಅಂತೇಳಿ ನಮ್ಮ ಭಾರತದಲ್ಲಿ ಆಚರಿಸ್ತಾ ಇದ್ದೇವೆ. ಅದೇ ಥರನೇ ಇವತ್ತು ನಾವು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ shivamogga ವತಿಯಿಂದ ಏನು ಮರಣ ಹೊಂದ್ತಾರೆ, ವೀರ ಮರಣವನ್ನು ಹೊಂದ್ತಾರೆ ಅಂತಹ ಒಂದು ವೀರ ಯೋಧರಿಗೆ ಪುಷ್ಪಾರ್ಚನೆಯನ್ನು ಮಾಡುವುದರ ಮೂಲಕ ನಮ್ಮ ಜನರಲ್ಲಿ ಒಂದು ನಮ್ಮ ಸಮಾಜದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮವನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಾಡ್ತಾ ಇದೆ. ಎಲ್ಲ ಕಡೆ ನಾವು ಒಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಲ್ಲಿ ಒಂದು ಮಾತಿದೆ, if you cannot join Indian army then you can join ABVP ಅಂತ. ಅಂದರೆ ನೀವೇನಾದರೂ ಡೈರೆಕ್ಟಾಗಿ ಹೋಗಿ ಇಂಡಿಯನ್ ಆರ್ಮಿಗೆ ಜಾಯ್ನ್ ಆಗಿ ನಾವು ಅಲ್ಲಿಗೆ ಡೈರೆಕ್ಟಾಗಿ ಹೋರಾಟ ಮಾಡೋಕ್ಕಾಗದೇ ಹೋದರೂ ABVP ಮೂಲಕ ಒಂದು ಜಾಯ್ನ್ ಆಗಿ ABVP join ಆಗಿ ನಾವು ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡೋ ಥರ ನಮ್ಮ ಭಾರತೀಯ ಒಂದು ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಕಾರ್ಯಕ್ರಮವನ್ನು ABVP ಮಾಡ್ತಾಯಿದೆ. ಅದೇ ರೀತಿ ಪ್ರತಿ ವರ್ಷ ಕೂಡ ನಾವು ಫೆಬ್ರವರಿ 14ನ್ನು ಕರಾಳ ದಿನವಾಗಿ ಆಚರಿಸಿ ಬೇರೆ ಬೇರೆ ಸಂಸ್ಕೃತಿ ಅಂದರೆ ಪಾಶ್ಚಿಮಾತ್ಯ ಸಂಸ್ಕೃತಿಯವರು ಈ ಫೆಬ್ರವರಿ 14ನ್ನು ಬೇರೆ ಹೆಸರಲ್ಲಿ ಆಚರಿಸ್ತಾರೆ. ಆದರೆ ನಾವು ಒಬ್ಬ ಭಾರತೀಯನಾಗಿ ನಾನು ಈ ದಿನವನ್ನು ನಮ್ಮ ಒಂದು ದಿನವನ್ನಾದರೂ ನಮ್ಮ ಭಾರತೀಯ ವೀರ ಯೋಧರಿಗೆ, ಅವರು ಮರಣ ಹೊಂದಿರತಕ್ಕಂಥ ವೀರ ಯೋಧರಿಗೆ ಸಲ್ಲಿಸಬೇಕು. ಅದೇ ರೀತಿ ಈ ದಿನ ನಾವು ಆ ಏನು ವೀರ ಮರಣವನ್ನು ಹೊಂದ್ತಾರೆ ಆ ಯೋಧರ ಒಂದು ಕುಟುಂಬಕ್ಕೆ ಅವರ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ನೀಡಲಿ ಅಂತ ದೇವರ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ.